ಎಲ್ಲರಿಗೂ ನಮಸ್ಕಾರ, ನಾನು ಅಶೋಕು. ಅಡಿಕೆ ತೋಟದಲ್ಲಿರುವ ಕಳೆಯನ್ನು ಬ್ರಷ್ ಕಟರ್ನಲ್ಲಿ ಕಟ್ ಮಾಡಿದಾಗ ಅಡಿಕೆ ತೋಟ ಯಾವ ರೀತಿ ಕಾಣುತ್ತದೆ, ಅದರ ಜೊತೆಗೆ ಇದರಿಂದ ಆಗುವ ಪ್ರಯೋಜನಗಳು ಎಲ್ಲವನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇನೆ. ಅದಕ್ಕಿಂತ ಮೊದಲು ಫಸ್ಟು ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ಫಾಲೋ ಮಾಡಿ, ಲೈಕು ಮತ್ತು ಶೇರ್ ಮಾಡಿ. ಟ್ರ್ಯಾಕ್ಟರ್ ಸಹಾಯದಿಂದ ಎಲ್ಲಿ ಉಳುಮೆ ಮಾಡಲು ಸಾಧ್ಯವಾಗುವುದಿಲ್ಲವೋ ಅಂಥ ಸ್ಥಳಗಳಲ್ಲಿ ಇರುವ ಕಳೆಯನ್ನು ತೆಗೆಯಲು ಈ ಬ್ರಷ್ ಕಟರನ್ನು ಉಪಯೋಗಿಸುತ್ತಾರೆ. ಅದರ ಜೊತೆಗೆ ಈ ಬದುಗಳಲ್ಲಿರುವ ಕಳೆ ತೆಗೆಯಲು ಉಪಯೋಗಿಸುತ್ತಾರೆ. ಮತ್ತು ಒಣ ಭೂಮಿ ಇದ್ದರೆ, ಭೂಮಿ ತೇವಾಂಶ ಕಡಿಮೆ ಇದ್ದಾಗ ಟ್ರ್ಯಾಕ್ಟರಲ್ಲಿ ಉಳುಮೆ ಮಾಡಲು ಸಾಧ್ಯವಾಗುವುದಿಲ್ಲ, ಅದು ನಿಮಗೆ ಗೊತ್ತಿರೋ ವಿಚಾರನೇ. ಅಂಥ ಸ್ಥಳಗಳಲ್ಲಿರುವ ಕಳೆ ತೆಗೆಯಲು ಈ ಬ್ರಷ್ ಕಟರನ್ನು ಉಪಯೋಗಿಸುತ್ತಾರೆ. ಮತ್ತು ಅಡಿಕೆ ತೋಟ, ತೆಂಗಿನ ತೋಟಗಳಲ್ಲಿ ಬೇರುಗಳನ್ನು ಜಾಸ್ತಿ ಉಳುಮೆ ಮಾಡಿ ಕಟ್ ಮಾಡಲ್ವಲ್ಲ ಅಂಥವ್ರು ಇರ್ತಾರೆ. ಅಂಥವ್ರು ಈ ಬ್ರಷ್ ಕಟರ್ ಸಹಾಯದಿಂದ ಕಳೆ ಕಂಟ್ರೋಲ್ ಮಾಡ್ತಾರೆ. ನಾನು ನಮ್ಮ ತೋಟದಲ್ಲಿರುವ ಕಳೆ ಕಂಟ್ರೋಲ್ ಮಾಡಲು ಈ ಬ್ರಷ್ ಕಟರ್ ಸಹಾಯದಿಂದ ಎಲ್ಲ ಕಳೆಯನ್ನು ತೆಗೆಸ್ತಾ ಇದ್ದೀನಿ ಸ್ನೇಹಿತರೆ. ಕಳೆ ತೆಗೆದ ಮೇಲೆ ಯಾವ ರೀತಿ ತೋಟ ಕಾಣುತ್ತದೆ ಅದನ್ನು ತೋರಿಸುತ್ತೇನೆ ಸ್ನೇಹಿತರೆ. ಇದರಿಂದ ಇನ್ನೊಂದು ಉಪಯೋಗವೇನೆಂದರೆ, ಈ ಕಸದಿಂದ ರಸವನ್ನು ಸಹ ನಾವು ಮಾಡ್ಬೋದು. ಏನಾಗುತ್ತಂದರೆ, ಕಳೆ ಬೆಳೆಯೋಕ್ಕೆ ಅಂತ ಬಿಡಬೇಕು, ಬೆಳೆದ ಮೇಲೆ ಈ ಈ ರೀತಿ ಮಲ್ಚಿಂಗ್ ಮಾಡಿದಾಗ ಅದು ಭೂಮಿಗೆ ಸೇರುತ್ತೆ. ಸೇರಿದಾಗ ಪೀಸ್ ಪೀಸಾಗಿ ಸೇರುತ್ತೆ. ಆಮೇಲೆ ಕಾಲಕ್ರಮೇಣ ಒಂದು ಎರಡು ತಿಂಗಳು ಮೂರು ತಿಂಗಳಾದಮೇಲೆ ಎಲ್ಲ ಕರಗಿ ಭೂಮಿಯಲ್ಲೇ ಗೊಬ್ಬರ ಆಗುತ್ತದೆ ಸ್ನೇಹಿತರೆ. ಜೊತೆಗೆ ಲೇಬರ್ಸ್ಗಳು ಸಮಸ್ಯೆ ಇದ್ದಾಗ ಎರಡು ಎಕರೆ, ಮೂರು ಎಕರೆ, ನಾಲ್ಕು ಎಕರೆ ಒಳಗೆ ಅಡಿಕೆ ತೋಟ, ತೆಂಗಿನ ತೋಟ ಏನಿರುತ್ತದೆ ಅಂಥವ್ರು ಈ ಬ್ರಷ್ ಕಟ್ಟರ್ ಸಹಾಯದಿಂದ ದಿನನಿತ್ಯ ಎರಡು ಅವರು ಮೂರು ಅವರು ಕಳೆ ಒಡೆದು ಕಳೆ ಕಂಟ್ರೋಲ್ ಮಾಡ್ತಾರೆ. ಅದರಿಂದ ಅವರ ತೋಟ ಜಮೀನುಗಳು ಸಹ ಬಹಳ ಕ್ಲೀನಾಗಿರ್ತೈತೆ ಸ್ನೇಹಿತರೆ. ನೋಡಿರಿ, ಬ್ರಷ್ ಕಟ್ಟರಿಂದ ಕಳೆ ಎಲ್ಲ ಪೂರ್ತಿ ತೆಗ್ಸಿದ್ದೀನಿ. ಯಾವ ರೀತಿ ಎಷ್ಟು ಸ್ವಚ್ಛವಾಗಿ ಕಾಣ್ತೈತೆ ನೋಡಿರಿ ಸ್ನೇಹಿತರೆ. ಗಿಡ ತವಲೂ ಸಹ ಕಳೆ ಇಲ್ಲ, ಬದುಗುಳ್ತವೂ ಸಹ ಕಳೆ ಇಲ್ಲ, ಅಡಿಕೆ ಆಮೇಲೆ ಈ ಡ್ರಿಪ್ ಬಳ್ಳಿ ತವೂ ಕಳೆ ಇಲ್ಲ. ಎಲ್ಲ ತವು ಸಹ ಈ ಬ್ರಷ್ ಕಟರ್ ಸಹಾಯದಿಂದ ಕ್ಲೀನಾಗಿ ಕಳೆ ಕಂಟ್ರೋಲ್ ಆಗೈತೆ ಸ್ನೇಹಿತರೆ. ಎಲ್ಲ ಕಡೆಗೂ ಕಳೆ ತೆಗ್ದಿದ್ದಾರೆ.